ನಾನು ಅಂಗಡಿಯಲ್ಲಿ ಇರಬೇಕಾದ್ರೆ ಅಂಗಡಿ ಎದುರುಗಡೆ ಇವಾಗ ನಂಬರ್ ಒನ್ ಪಾಯಿಂಟ್ ಒಂದು ಮಾಡಿದ್ದಾರಲ್ಲ ಸರ್ ಅಲ್ಲಿ ಏನೋ ಊತ ಹಾಕೋದನ್ನು ಕೂಡ ನಾನು ಅಂಗಡಿಯಿಂದನೇ ನೋಡಿದ್ದೇನೆ ಸರ್ ಈ ಅಮ್ಮಸಿದ್ದ ಗಾಡಿ ಗಾಡಿಯಲ್ಲಿ ಬರ್ತಿತ್ತು ಅದರಲ್ಲಿ ಡಿಕ್ಕಿ ತೆಗೆದು ಹೆಣ ತೆಗೆದು ನಮಗೆ ಕಾಣ್ತಿತ್ತು ಸರ್ ಅಲ್ಲಿ ಒಂದು ಆಫೀಸ್ ಎನ್ಕ್ವೈರಿ ಆಫೀಸ್ ಇತ್ತು ಅದರ ಹಿಂಭಾಗದಲ್ಲಿ ಅಲ್ಲಿ ತಗೊಂಡು ಹೋಗ್ತಿದ್ರು ಸರ್ ಮತ್ತು ಈಗ ಹದಿಮೂರನೇ ಪಾಯಿಂಟ್ ಅಂತಿದೆಯಲ್ಲ ಸರ್ ಅಲ್ಲಿ ಕೂಡ ನಾನು ನೋಡಿದ್ದೇನೆ ನನ್ನ ಅಂಗಡಿ ಬ್ಯಾಕ್ ಸೈಡು ಬರ್ತದೆ ಹದಿಮೂರನೇ ಪಾಯಿಂಟ್ ಅದರ ಮೇಲ್ಗಡೆ ಒಂದು ಟಾಯ್ಲೆಟ್ ಇತ್ತು ನಾವಲ್ಲಿ ಹೋಗ್ಬೇಕಾದ್ರೆ ಸಂಜೆ ಹೊತ್ತಲ್ಲಿ ಒಂದು ಐದು ಗಂಟೆ ಹೊತ್ತಿನಲ್ಲಿ ಊತ ನೋಡಿದೆ ನೋಡಿದ್ದೇನೆ ಆಫೀಸ್ ಬಂದು ನಮ್ಮ ಮುಖ್ಯಸ್ಥರ ಹತ್ರ ಪ್ರಣಬ್ ಮುಖ್ ಅವ್ರ ಹತ್ರ ಮಾತಾಡಿದ್ದೀವಿ ನಾವು ಅಲ್ಲಿ ನೇತ್ರಾವತಿಯಲ್ಲಿ ಸುಮಾರು ಒಂದು ನಲವತ್ತು ವರ್ಷದಿಂದ ಅಂಗಡಿ ಇತ್ತು ನಾನು ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಹದಿನೇಳು ತನಕ ಅಂಗಡಿಯಲ್ಲಿ ಇದ್ದೆ ಅವಾಗ ನಾನು ಅಲ್ಲಿ ತುಂಬ ಹೆಣಗ ಊತ ನೋಡಿದ್ದೇನೆ ಆ ಸ್ಥಳದಲ್ಲಿ ಯಾರು ಹೂತಾಕ್ತಿದ್ರು ಅಲ್ಲಿ ಕೆಲ್ಸಕ್ಕಿದ್ರು ಕಸ ಗುಡಿಸುವವರು ಒಂದು ನಾಲ್ಕು ಜನ ಇದ್ರು ಅದರಲ್ಲಿ ಈಗ ಭೀಮಾ ಅನ್ನುವಂತ ವ್ಯಕ್ತಿ ಅದೇ ತರ ಒಂದು ವ್ಯಕ್ತಿನ ನೋಡಿದ್ದೀನಿ ಅಲ್ಲಿ ಅದೇ ತರ ಮೈಕಟ್ಟಿದ್ದ ವ್ಯಕ್ತಿ ಅವನೇ ಇರಬಹುದು ಅಂತ ನಮ್ಗೆ ಒಂದು ಅನಿಸಿಕೆ ಈಗ ಈಗ ಇರುವಂತಹ ವ್ಯಕ್ತಿಗೂ ನೀವು ನೋಡಿರುವಂತಹ ವ್ಯಕ್ತಿಗೂ ಹೋಲಿಕೆ ಇದೆ ಹೇಗೆ ಅಂತ ಇದೆ ಇದೆ ಸರ್ ಹೋಲಿಕೆ ಇದೆ ಅದೇ ತರ ಇದಾನೆ ಸರ್ ಅದ ಶರೀರದ ಮೈಕಟ್ಟು ನೋಡ್ಬೇಕಾದ್ರೆ ಅದೇ ತರ ಇದಾನೆ ಈಗ ಅವನು ತೊಂಬತ್ತೆಂಟು ವಿಷಯದಿಂದ ಇದಾನೆ ಅಂತ ಹೇಳಿದ್ರೆ ಆ ವ್ಯಕ್ತಿನೇ ಆಗಿರ್ಬೋದು ಅನ್ಸುತ್ತೆ ಹೆಸರು ಗೊತ್ತಿದ್ದೀವಿ ಹೆಸರು ನಮಗೆ ಅವಾಗ ಗೊತ್ತಿದೆ ಅದು ಬಟ್ ನಾವು ಈ ಮಾಧ್ಯಮದಲ್ಲಿ ಹೇಳಂಗಿಲ್ಲ ಅಲ್ಲ ಅವಯಾರು ಅಲ್ಲದಿದ್ರೆ ಅವಯಾರು ಇಲ್ಲ ಅದು ಹೇಳಕ್ಕೆ ಬರೋದಿಲ್ಲ ಸರ್ ಅದು ಈಗ ತನಿಖೆ ಹಂತದಲ್ಲಿ ಇರಬೇಕಾದ್ರೆ ನಾವು ಹೇಳಿದ್ರೆ ಸಮಸ್ಯೆ ಆಗ್ತದೆ ಅದು ಹೆಸರು ತನಿಖೆ ಆಗ್ತಿದೆ ನೀವು ನೋಡ್ತಾ ಇದ್ವಿ ಅಂದ್ರೆ ಏನು ನೋಡ್ತಾ ಇದ್ದೀರಿ ಹೇಳಿ ನೋಡ್ತಾ ಅಲ್ಲ ನಾನು ಅಂಗಡಿಯಲ್ಲಿ ಇರಬೇಕಾದ್ರೆ ಅಂಗಡಿ ಎದುರುಗಡೆ ಇವಾಗ ನಂಬರ್ ಒನ್ ಪಾಯಿಂಟ್ ಒಂದು ಮಾಡಿದ್ರಲ್ಲ ಸರ್ ಅಲ್ಲಿ ಏನೋ ಊಟ ಊತ ಹಾಕೋದನ್ನು ಕೂಡ ನಾನು ಅಂಗಡಿಯಿಂದನೇ ನೋಡಿದ್ದೇನೆ ಸರ್ ನೇತ್ರವಾದ ಸ್ಥಾನ ಗಟ್ಟದ ಆಗ್ತಾನೇ ಇತ್ತು ಅವಾಗ ನಾನು ನೋಡಿದ್ದೇನೆ ನಾ ಅಂಗಡಿಯಲ್ಲಿ ಇರಬೇಕಾದ್ರೆ ಅಲ್ಲಿ ಒಂದು ಅಂಬರ್ ಗಾಡಿಯಿಂದ ಕೆಲವು ಸುದ್ದಿ ಅಂಬರ್ ಗಾಡಿ ಗಾಡಿಯಲ್ಲಿ ಬರ್ತಿತ್ತು ಅದ್ರಲ್ಲಿ ಡಿಕ್ಕಿ ತೆಗೆದು ಹೆಣತ್ನ ತೆಗೆದು ನಮಗೆ ಕಾಣ್ತಿತ್ತು ಸರ್ ಅಲ್ಲಿ ಒಂದು ಆಫೀಸ್ ಎನ್ಕ್ವೈರಿ ಆಫೀಸ್ ಇತ್ತು ಅದ್ರ ಹಿಂಭಾಗದಲ್ಲಿ ಅಲ್ಲಿ ತಗೊಂಡು ಹೋಗ್ತಿತ್ತು ಸರ್ ಊಟ ಹಾಕ್ಬೇಕಾದ್ರೆ ಒಂದ್ ಎರಡು ಮೂರು ಜನ ಇದ್ರು ಸರ್ ಅದರಲ್ಲಿ ಇಲ್ಲ ನಾನ್ ನೋಡುವ ವ್ಯಕ್ತಿ ಇರುವಾಗ ಜನ ಇದ್ದವರು ಸಹ ನಾ ನೋಡಿದ್ದೇನೆ ಪೊಲೀಸ್ ಪೊಲೀಸ್ ಏನೂ ಇದ್ದದ್ದು ನಾನು ನೋಡಲಿಲ್ಲ ಸರ್ ಇಲ್ಲ ಇಲ್ಲ ಕಾಣಲಿಲ್ಲ ಸರ್ ಡಾಕ್ಟರ್ ಡಾಕ್ಟ್ರ್ ದಸ ನಾನು ನೋಡಲಿಲ್ಲ ಏನೋ ಉತ್ಸವ ಟೈಮಲ್ಲಿ ಡ್ರಾಕ್ಟರ್ ಅದನ್ನು ನೋಡಲಿಲ್ಲ ಮತ್ತೆ ಈಗ ಹದಿಮೂರನೇ ಪಾಯಿಂಟ್ ಅಂತ ಇದೆಯಲ್ಲ ಸರ್ ಅಲ್ಲಿ ಕೂಡ ನಾನು ನೋಡಿದೆ ನಂದು ಅಂಗಡಿ ಬ್ಯಾಕ್ ಸೈಡ್ ಬರ್ತದೆ ಹದಿಮೂರನೇ ಪಾಯಿಂಟ್ ಅದರ ಮೇಲ್ಗಡೆ ಒಂದು ಟಾಯ್ಲೆಟ್ ಇತ್ತು ನಾವಲ್ಲಿ ಹೋಗಬೇಕಾದ್ರೆ ಸಂಜೆ ಹೊತ್ತಿನಲ್ಲಿ ಒಂದು ಐದು ಗಂಟೆ ಹೊತ್ತಿನಲ್ಲಿ ನೋಡಿದೆ ಅಂತ ಒಬ್ಬನೇ ಹೂಳು ಅಥವಾ ತುಂಬ ಜನ ಇರ್ತಾರೆ ಅಲ್ಲಿ ಒಬ್ಬನೇ ಹೂಳೋದನ್ನು ಕೂಡ ನೋಡಿದೆ ನಾನು ಒಬ್ಬನೇ ಒಂದು ಕೈಗಾಡಿ ಥರ ಕಾಣ್ತಿತ್ತು ಅದರಲ್ಲಿ ಒಂದು ಬಾಡಿ ಮಲಗಿಸ್ತಾರ ಇತ್ತು ಸರ್ ಅಲ್ಲಿ ಮನೆ ತೆಗೀತಿದ್ದನ್ನು ನಾನು ನೋಡಿದ್ದೇನೆ ಹಾಗೆ ಅದು ಆ ವಿಚಾರವನ್ನು ನಾನು ಹೇಳೋಣ ಅಂತ ಮೊನ್ನೆ ಆರನೇ ತಾರೀಕಿಗೆ ಇಲ್ಲಿ ಎಸ್ ಐ ಟಿ ಆಫೀಸಿಗೆ ಬಂದಿದ್ದೆ ಆಗ ಸಾಹಿಬ್ರು ಪ್ರಣಬ್ ಮೊಹಂತಿ ಸರ್ ಹೇಳಿದರು ನೀವು ಧರ್ಮಸ್ಥಳ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡಿ ಅಂತ ನಾವು ಕಂಪ್ಲೇಂಟ್ ಕೊಟ್ಟರೆ ತಗೊಳ್ಳಲ್ಲ ಸರ್ ನೀವು ಒಂದು ಇಂಬಾರ ಲೆಟ್ರ್ ಕೊಡಿ ಸರ್ ಅಂತ ಕೇಳಿದ್ದೆ ಇಂಬಾರ ಲೆಟ್ರ್ ಕೊಟ್ಟಿದ್ದಾರೆ ಅದನ್ನು ಹೋಗಿ ನಾವು ಎಂಟನೇ ತಾರೀಕು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅಲ್ಲಿ ಆ ವಿಚಾರವಾಗಿ ನಮ್ಮ ತನಿಖೆ ಕರೀಲಿಲ್ಲ ಆ ವಿಚಾರವನ್ನು ಇವತ್ತು ಪ್ರಶ್ನೆ ಮಾಡೋಣ ಅಂತ ಬಂದಾಗ ಕದ್ದು ಮುಚ್ಚಿ ಇಲ್ಲ ನನಗೆ ಕದ್ದು ಮುಚ್ಚಿ ಹೂಳೋ ಕಂಡಿತ್ತು ಕಂಡಿತ್ತಲ್ಲಿ ಸಂಜೆ ಗಂಟೆಗೆ ಹೌದು ಸರ್ ಜನ ಇಲ್ಲ ಅದು ಜನ ಓಡಾಡೋ ಸಲ ಆದರೂ ಸ್ವಲ್ಪ ಬಲ್ಲೆ ಥರ ಇತ್ತು ಸರ್ ಅಲ್ಲಿ ಕಾಡಿನ ಥರ ಕಂಡಿತ್ತು ಇವಾಗ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ ಅಲ್ಲಿ ಆ ಪ್ಲೇಸ್ ಹಾಗೆ ಅವತ್ತು ನಾನು ಹೌದು ಸರ್ ಅವತ್ತು ನಾನು ಆರನೇ ತಾರೀಕಿಗೆ ಇಲ್ಲಿಂದ ಹೊರಡ್ಬೇಕಾದ್ರೆ ನಾಲ್ಕು ಗಂಟೆ ಆಗಿದೆ ನಾವು ಧರ್ಮಸ್ಥಳ ಎಸ್ ಐ ಕಂಪ್ಲೇಂಟ್ ಕೊಡೋಣ ಅಂತ ಹೋಗ್ಬೇಕಾದ್ರೆ ನೇತ್ರಾವತಿಯಲ್ಲಿ ಸ್ವಲ್ಪ ಎಸ್ ಐ ಅವರು ನೇತ್ರಾವತಿಯಲ್ಲಿ ಅಲ್ಲಿ ಪಾಂಗಲ ಕ್ರಾಸ್ ಹತ್ರ ನಿಂತಿದ್ರು ನಾನು ಇನ್ನು ಎಸ್ ಐ ಅವರು ಇನ್ನು ನನಗೆ ಸಿಗೋದಿಲ್ಲ ಅಂತೇಳಿ ಆ ಪ್ರಾಂಗಲ ಕ್ರಾಸ್ ಇಂದಾಗಿ ನಮ್ಮ ಮನೆ ಕಡೆ ಹೋದೆ ಅದೇ ಅಲ್ಲಿ ಮತ್ತೆ ಗಲಾಟೆ ಮತ್ತೆ ಕೂಡ ಗಲಾಟೆ ನಡೆದಿದೆ ಅಂತ ಗೊತ್ತಾಯಿತು ಎಂಟನೇ ತಾರೀಕಿಗೆ ನಾವು ಪೊಲೀಸ್ ಸ್ಟೇಷನ್ ಹೋಗಬೇಕಾದ್ರೆ ನಮ್ಮ ಮೇಲೆ ನಾನೇ ಒನ್ ಆರೋಪಿ ಅಂತೇಳಿ ಅಲ್ಲಿ ಸುಮೋಟೋ ಕೇಸಲ್ಲಿ ನನ್ನ ಹೆಸರನ್ನೇ ಫಸ್ಟ್ ಹಾಕಿದ್ದಾರೆ ಸರ್ ಪುರಂದರ ಪುರಂದರಗೌಡ ಅಂತ ಹೇಳಿ ಹಾಕಿದ್ದಾರೆ ನಾನು ಎಸ್ ಎರಡು ಕೇಳಿ ಸರ್ ನಾನು ಆ ಸ್ಪಾಟ್ ಅಲ್ಲಿ ಇರಲಿಲ್ಲ ಸರ್ ನೀವು ಅಲ್ಲಿ ಇದ್ದರೆ ಅಂತ ನಾನು ಕಂಪ್ಲೇಂಟ್ ಕೊಡೋಕ್ಕೆ ಬಂದವನು ನಾನು ನೀವು ಅವಾಗ ಆ ಸ್ಪಾಟಲ್ಲಿ ಇದ್ದರೆ ಅದಕ್ಕೆ ನಾನು ಮನೆ ಕಡೆ ಹೋಗಿದ್ದೆ ನೀವು ನೋಡಿದ್ದೀರಲ್ಲ ಸರ್ ಅಂತ ಹೇಳಿದ್ದೆ ಇಲ್ಲ ನೋಡ ನಾನು ಅದು ವಿಡಿಯೋದಲ್ಲಿ ಇದೆ ಅಂತ ತೋರಿಸಿ ಅಂತ ಹೇಳಿದೆ ನಾನು ವಿಡಿಯೋದಲ್ಲಿ ಇದ್ರೆ ತೋರಿಸ್ಬಿಡಿ ಅಂತ ತೋರಿಸ್ರು ವಿಡಿಯೋ ಇಲ್ಲ ಇದು ನಮಗೆ ಅನಿಸುತ್ತೆ ಇದು ಉದ್ದೇಶ ಪೂರ್ವಕವಾಗಿ ಅವರು ನನ್ನ ಹೆಸರನ್ನು ಸೇರಿಸಿದ್ದಾರೆ ಅಲ್ಲಿ ಯಾವ ವಿಚಾರ ಕೇಳೋಕ್ಕೂ ಭಯ ಸರ್ ನಮಗೆ ಇವಾಗ ಸ್ವಲ್ಪ ಧೈರ್ಯ ಬಂದಿದೆ ಅಂದ್ರೆ ಮುಖ್ಯಮಂತ್ರಿಗಳು ಒಂದು ಎಸ್ ಐ ಡಿ ರಚನೆ ಮಾಡಿದ್ದಾರೆ ಆಗ ಅದರಲ್ಲಿ ಒಂದು ಹೇಳೋಣ ಅನ್ನೋ ಒಂದು ಧೈರ್ಯ ಬಂದಿದೆ ನಮಗೆ ನಮಗೆ ನೇತ್ರವೇ ಅಂಗಡಿ ಇತ್ತು ಅದು ಧರ್ಮಸ್ಥಳದ ಅಂಗಡಿ ಇವಾಗಿಲ್ಲ ಸರ್ ಸೌಜನ್ಯ ಪ್ರಕರಣ ಆದ್ಮೇಲೆ ಅಂಗಡಿಯನ್ನು ಡೆಮಾಲಿಶ್ ಮಾಡಿ ನಾನು ಸೌಜನ್ಯ ನಾನು ನಾವ್ ಅದಕ್ಕೆ ಅಲ್ಲಿ ತನಕ ಯಾವ ವಿಚಾರನ ಎತ್ತಿರಲಿಲ್ಲ ಸೌಜನ್ಯ ವಿಚಾರವನ್ನ ನಾವು ಮಾತಾಡ್ತಿದ್ವಿ ಸರ್ ಎಷ್ಟು ಬಾರಿ ಹೆಣ್ತಿದ್ರು ಒಂದ್ ಬಾರಿ ನೋಡಿದ್ರೆ ಎಷ್ಟು ಬಾರಿ ನೋಡಿದ್ರೆ ಹುಣ ಅಂತ ಜಾಗನ ಜಾಗ ಎಷ್ಟು ಸಲ ನೋಡಿದ್ರೆ ಮೂರು ಸಜ್ಜಿನ ನೋಡಿರ್ಬಹುದು ಸರ್ ಮತ್ತೆ ಪಾಯಿಂಟ್ ಒನ್ ಇದೆಯಲ್ಲ ಸರ್ ಅಲ್ಲಿ ತುಂಬಾ ಸಲ ನೋಡಿದ್ದೀನಿ ಸರ್ ನಾವು ಅಂಗಡಿಯಲ್ಲಿ ಕೂತ್ಕೊಂಡಿರ್ತೀವಿ ಪಾಯಿಂಟ್ ಒನ್ ಅಲ್ಲಿ ತುಂಬಾ ಸಲ ನೋಡಿದಿರಂತ ಈಗ ಹತ್ತು ತೋರ್ಸ ಜಾಗದಲ್ಲಿ ಏನು ಪತ್ತೇನೆ ಆಗಿಲ್ಲ ಅದ್ ನಾನು ಅದೇ ಹೇಳೋದು ನಮಗೂ ಕೂಡ ಆಶ್ಚರ್ಯ ಇರೋದಾದ್ರೆ ನಾವು ನೋಡಿದಿವಿ ನಾವು ಅಂಗಡಿಯಲ್ಲಿ ಇರ್ಬೇಕಾದ್ರೆ ನೋಡಿದೇನೆ ಸರ್ ಹೌದು ಆಮೇಲೆ ಅಲ್ಲಿ ಸ್ವಲ್ಪ ಡೆವಲಪ್ಮೆಂಟ್ ಆಗಿದೆ ಈಗ ಈ ಹೇಳಿರೋ ವ್ಯಕ್ತಿ ಹದಿನಾಲ್ಕೇನು ಹೋಗಿದೆ ಅಂತ ಹೇಳಿದ್ರಲ್ಲ ಆಮೇಲೆ ಅಲ್ಲಿ ಆ ಪ್ಲೇಸ್ ಒಂದು ನಂಬರ್ ಇರೋ ಪ್ಲೇಸಲ್ಲಿ ಧರ್ಮಸ್ಥೆಯಲ್ಲಿ ಲಕ್ಷದೀಪೋತ್ಸಾಹ ಹೋಗ್ಬೇಕಾದ್ರೆ ಟೆಂಪ್ರರಿ ಟಾಯ್ಲೆಟ್ ಅಂತ ಮಾಡಿದ್ರು ಹೊರಗಡೆ ಬ್ಯಾಕ್ ಸೈಡ್ ಅಲ್ಲಿ ಒಂದು ದೊಡ್ಡದು ಇದೆ ಆಗಿ ಅಲ್ಲಿ ಟೆಂಪ್ರರಿ ಟಾಯ್ಲೆಟ್ ಅಂತ ಮಾಡಿರ್ಬೇಕಾದ್ರೆ ಅಲ್ಲಿ ಸ್ವಲ್ಪ ಮಣ್ಣೆಲ್ಲ ತೆಗ್ದಿದ್ದಾರೆ ಅಲ್ಲಿ ಅಲ್ಲಿ ಒಂದು ಚೇಂಬರ್ ಮಾಡಿದ್ರೆ ಓ ಅಲ್ಲಿ ಒಂದು ಓಟ್ಲಿತ್ತು ಸರ್ ಅದರ ಚೇಂಬರ್ ಆಮೇಲೆ ಈ ಕಸ ಹಾಕುವಂಥ ಒಂದು ಗುಂಡಿ ಮಾಡಿದ್ರು ಸರ್ ಆಮೇಲೆ ಅವಾಗ ಏನಾದರೂ ಮಣ್ಣು ಅಗಿತಿರ್ಬೇಕಾದ್ರೆ ಏನೋ ಮಿಸ್ ಆಗಿರ್ಬೋದೇನೋ ಏನೋ ಅಂತ ನಮಗೆ ಈಗ ಅನಿಸ್ತೇನೆ ಸರ್ ಅದೇ ಈಗ ಏನು ಆಗಿರ್ಬೋದು ಅಂತ ನಿಮಗೆ ಸತ್ಯ ಏನಿದೆ ಏನು ಸತ್ಯ ಯಾವ್ದು ಸರ್ ಈಗ ಸತ್ಯ ಏನು ಸುಧಾರಿ ವ್ಯಕ್ತಿ ಹೇಳ್ತಿರೋದು ಸತ್ಯ ಅಂತನಾ ನಾವು ನೋಡಿರೋ ಕಾರಣ ಸತ್ಯ ಅಂತಾನೆ ಹೇಳ್ಬೇಕಲ್ಲ ಸರ್ ಅಲ್ಲ ನೋಡಿರೋದು ಓಕೆ ಈಗ ಅಲ್ಲಿ ಊರವರು ಕೂಡ ಹೇಳ್ತಾರೆ ಅತನ ಕೆಲ್ಸನೇ ಅದಾಗಿತ್ತು ತಗೊಂಡು ಹೋಗ್ತಿದ್ರು ಊಟ ಆಗ್ತಾ ಇದ್ರು ಪೊಲೀಸರು ಹೇಳ್ತಿದ್ರು ಇಲ್ಲಾಂದ್ರೆ ತುಂಬಾ ಜನ ಬಂದು ಒಂದಷ್ಟು ಜನ ಸಾಯ್ತಾ ಇದ್ರು ಯಾರ್ದು ಅಪರಿಚ ಬಾಡಿಗಳು ಸಿಕ್ತಿತ್ತು ಅಂತ ಹೇಳ್ತಿದ್ರು ಈಗ ಹದಿಮೂರು ಪಾಯಿಂಟ್ ಅಲ್ಲಿ ಹೇಳಿದಂತ ಏನೋ ಸಿಕ್ತಿಲ್ಲ ಈಗ ನೀವು ಬಂದು ಹೇಳ್ತೀರಾ ಒಂದೇ ಪಾಯಿಂಟ್ ಅಲ್ಲಿ ತುಂಬಾ ನೋಡಿದೀನಿ ಅಂತೇಳಿ ಹೌದು ನಾನು ನೋಡಿರೋದನ್ನು ನೋಡಿದ್ದೇನೆ ಅಂತ ಹೇಳ್ಬೇಕಲ್ಲ ಸರ್ ಈಗ ನಾನು ಅಲ್ಲಿ ಏನು ಅವ್ರು ಮಾಡಿದ್ದಾರೆ ನಾನು ಅಂಗಡಿಯಲ್ಲಿ ಕುತ್ಕೊಂಡೆ ನೋಡಿದ್ದೇನೆ ನಾನು ಹದ್ನಾಲ್ಕು ವರ್ಷ ಅಂಗಡಿಯಲ್ಲಿ ಇದ್ದೆ ಈಗ ಇರೋದನ್ನ ಇನ್ನೊಬ್ರು ನದಿ ಆ ಕಡೆ ಒಂದ್ಸಲ ಊತ ಅಲ್ಲಿ ಊತ ಹಾಕಿದವರು ಒಂದ್ಸಲ ಅಂಗಡಿ ಬಂದು ಹೇಳಿದ್ರು ಅದರಲ್ಲಿ ಒಂದು ವಿಚಾರ ಇದೆ ಅದನ್ನ ನಾನು ಎಸ್ ಐ ಟಿ ಅವ್ರ ಹತ್ರ ಹೇಳ್ತೇನೆ ಅದೊಂದು ಮುಖ್ಯವಾದ ಒಂದು ವಿಚಾರ ಉಂಟು ಅದು ಮಾಧ್ಯಮದವರಿಗೆ ನಾವು ಈಗ ಹೇಳಿದ್ರೆ ನಮ್ಮ ತನಿಖೆಗೆ ತೊಂದರೆ ಅಂತ ಹೇಳಿ ಆ ವಿಚಾರ ಒಬ್ಬರ ಹೆಸರನ್ನು ಪ್ರಸ್ತಾಪ ಮಾಡಲ್ಲ ಅದರಲ್ಲಿ ಒಬ್ಬ ಆಫೀಸರ್ ಇದ್ದಾರೆ

ಅಂಗಡಿ ಎದುರುಗಡೆ ಎಲ್ಲ ಅಂಗಡಿ ಎದುರುಗಡೆಗೆ ಅಂಬಾಸಿಡರ್ ಕಾರ್ ಅಲ್ಲಿ ಬಂದದನ್ನ ನೋಡಿ ಸರ್ ಆಂಬುಲೆನ್ಸ್ ಅಲ್ಲ ಕಾರ್ ಅಲ್ಲಿ ಬಿಡ್ತಾರೆ ಅಂಬಾಸಿಡರ್ ನಂಬರ್ ಏನಾದರೂ ಗೊತ್ತಿದೆ ನಿಮಗೆ ಅಂಬುಲೆನ್ಸ್ ಇಲ್ಲ ಸರ್ ನಾವು ಅಷ್ಟೊಂದು ಅದರ ಬಗ್ಗೆ ಇದು ಮಾಡೋಕಂದ್ರೆ ನಾವು ಅಲ್ಲಿ ಏನು ನಡೀತಿದ್ರು ಅದನ್ನ ನಾವು ಇನ್ನೊಬ್ಬರ ಚರ್ಚೆ ಮಾಡೋ ಪರಿಸ್ಥಿತಿ ಇರಲಿಲ್ಲ ಅವಾಗ ಮಾಡಕ್ಕೆ ಹೋದ್ರೆ ನಮ್ಮನ್ನು ಪ್ರಶ್ನೆ ಮಾಡ್ತಾರೆ ನಿನಗೆ ಯಾಕೆ ಬೇಕು ನಿನ್ನ ಕೆಲಸ ಏನು ಅದನ್ನು ಮಾಡಿರ್ಬೋದು ಅಂತ ನಿಮ್ಮ ಪ್ರಕಾರ ಎಸ್ ಐ ಟಿ ತನಿಖೆಯಲ್ಲಿ ನಡೆಯೋ ಗೊತ್ತಾಗ್ತದಲ್ಲ ಸರ್ ಅವರು ತನಿಖೆ ಮಾಡಲಿ ನಿಮಗೆ ನಮ್ಮ ಮಾತಾಡಕ್ ಹೋದ್ರೆ ನಮ್ಮನ್ನ ತಡಿತಿದ್ರು ಭಯ ಇತ್ತು ಬಿಡ್ತಿರ್ಲಿಲ್ಲ ಅಂತ ಯಾರು ನಿಮ್ಮನ್ನ ತಡಿತಾ ಇದ್ರು ಯಾರ ಮೇಲೆ ಭಯ ಇತ್ತು ನಮಗೆ ಧರ್ಮಸ್ಥಳ ಡಿಪಾರ್ಟ್ಮೆಂಟ್ ಮೇಲೆ ಭಯ ಇತ್ತು ಸರ್ ಧರ್ಮಸ್ಥಳ ಡಿಪಾರ್ಟ್ಮೆಂಟ್ ಅಂದ್ರೆ ಯಾವ್ದು ಧರ್ಮಸ್ಥಳ ಡಿಪಾರ್ಟ್ಮೆಂಟ್ ಅಂತ ಧರ್ಮಸ್ಥಳ ಡಿಪಾರ್ಟ್ಮೆಂಟ್ ಅಂದ್ರೆ ಪಂಚಾಯತ್ ಬರುತ್ತೆ ಪೊಲೀಸ್ ಸ್ಟೇಷನ್ ಬರುತ್ತೆ ಸರ್ಕಾರ ಬರುತ್ತೆ ಸರ್ಕಾರ ನಾನು ಧರ್ಮಸ್ಥಳ ಡಿಪಾರ್ಟ್ಮೆಂಟ್ ಅಂದ್ರೆ ಸರ್ಕಾರ ಬರೋದಿಲ್ಲ ಹಾಗೆ ಹಾಗೇನಿದೆ ಏನಿಲ್ಲ ಅಲ್ಲ ಆತರ ಒಂದು ಡಿಪಾರ್ಟ್ಮೆಂಟ್ ದೇಶದಲ್ಲಿ ಉಂಟಾ ದೇಶದಲ್ಲಿ ಡಿ ನಂಬ್ರ ದೇಶದಲ್ಲಿ ಇದೆಯಾ ಸರ್ ಡಿ ನಂಬ್ರ ಗಾಡಿ ಅಂತ ದೇಶದಲ್ಲಿ ಎಲ್ಲಿ ಉಂಟಾ ಧರ್ಮಸ್ಸಲ್ಲಿ ಮಾತ್ರ ಇದೆ ಅದನ್ನ ನೀವು ಕೇಳಿ ಅದನ್ನು ಮಾತಾಡ್ಬೇಕಲ್ಲ ಹೌದಲ್ವೇ ನಮಗೆ ಗೊತ್ತಿರೋ ಡಿಪಾರ್ಟ್ಮೆಂಟ್ ಪೊಲೀಸ್ ಹೇಳತಕ್ಕ ನಾನು ಉತ್ತರ ಹೇಳ್ತಿದ್ದೇನೆ ಎಲ್ಲಾದ್ರೂ ಇದೀ ಅಂತ ಹೇಳಿದ್ರೆ ಇದೀ ಇದಿಯಲ್ಲ ಸರ್ ಸರಿ ಡಿಪಾರ್ಟ್ಮೆಂಟ್ ಪೊಲೀಸ್ ಮಾತ್ರ ಇರೋದು ಡಿಪಾರ್ಟ್ಮೆಂಟ್ ಅಂತಂದ್ರೆ ಇದು ದೇವಾಲ ಕಚೇರಿಗೆ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ ಹಾಗೆ ಹೇಳಿ ಸರಿ ಡಿಪಾರ್ಟ್ಮೆಂಟ್ ಇರುವುದು ಸರ್ಕಾರ ಪೊಲೀಸ್ ಪಂಚಾಯತ್ ಮಾತ್ರ ಅದು ಹೊರಗಡೆ ಅನ್ಕೊಂಡಿರೋರು ಹಾಗೆ ನಾವು ಅಲ್ಲಿ ಅಲ್ಲಿ ಹುಟ್ಟಿ ಬೆಳೆದವರು ಧರ್ಮಸಭ ಡಿಪಾರ್ಟ್ಮೆಂಟ್ ಅಂದ್ರೆ ದೇವಾಲಯ ಕಚೇರಿಗೆ ಸಂಬಂಧಪಟ್ಟವರು ಅಂತ ನಾವು ಅನ್ಕೊಂಡಿರೋದು